ಹಾಯ್ ಹಲೋ, ಎಲ್ಲ ಹೆಂಗದಿರಿ? ಇವತ್ತು ನಾವು ಟ್ರ್ಯಾಕ್ಟರ್ ಹೊಡ್ಯಾಕತ್ತಿಲ್ಲ, ಇವತ್ತು ನಾವು ಹೊಡ್ಯಾಕತ್ತೇವು ಟ್ರಕ್ ಹದಿನಾರು ಟೈರ್ದ. ಯಾಕಂದ್ರೆ ಹೆವಿ ಲೈಸೆನ್ಸ್ ಮಾಡಿಸ್ಬೇಕಂದ್ರೆ ಟ್ರಕ್ ಹೊಡಿಬೇಕು. ನಮ್ಗಂತೂ ಟ್ರಕ್ ಹೊಡ್ಯಾಕ ಬರಂಗಿಲ್ಲ, ಅದಕ್ಕೆ ಈಗ ಕಲಿಬೇಕಂತೇಳಿ ಬಂದೆವು. ಈಗ ಘಟಪ್ರಭಾಲಿಂದ ನಾವು ಕೋಲಾಪುರಕ್ಕೆ ಹೊಂಟೆವು. ಸಿಮೆಂಟ್ ಲೋಡ್ ಇದು ಗಾಡ್ಯಾಗ ಪೂರ. ಇಲ್ಲಿಂದ ಮುಂದೆ ಸ್ಟಾರ್ಟ್ ಮಾಡೋಣ ಬರ್ರಿ. ಗಾಡಿ ಕ್ಲೀನ್ ಮಾಡತ್ತಾರ ಒಳಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಎಂಟು ಹದಿನಾರು ಟೈರ್ ಎಲ್ಲ ಕೂಡ. ನಮ್ಮ ನಾಲ್ಕು ಟೈರ್ ಗಾಡಿ, ಇದು ಹದಿನಾರು ಟೈರ್ ಗಾಡಿ ಐತಿ. ಇಷ್ಟು ದೊಡ್ಡದ ಗಾಡಿ ಅಂತೂ ಯಾವಾಗಲೂ ಹೊಡೆದಿಲ್ಲ, ಇದೇ ಫಸ್ಟ್ ಟೈಮ್ ಗಾಡಿ ಹತ್ತೋದು. ಫಸ್ಟ್ ಟೈಮ್ ಗಾಡಿ ಈಗ ನೋಡಿ ಕಲಿಬೇಕು. ಈಗ ಇಲ್ಲಿಂದ ಕೋಲಾಪುರಕ್ಕೆ ಹೋಗ್ಬೇಕು, ಮಹಾರಾಷ್ಟ್ರ. ಡಬಲ್ ಬ್ಯಾಟ್ರಿ ಇದಕ್ಕೂ, ನಮ್ಮ ಟ್ರ್ಯಾಕ್ಟರ್ಗೂ ಡಬಲ್ ಬ್ಯಾಟ್ರಿ ಅದಾವ, ಇದಕ್ಕೂ ಡಬಲ್ ಬ್ಯಾಟ್ರಿ, ಆದ್ರೆ ದೊಡ್ಡ ಬ್ಯಾಟ್ರಿ ಅದಾವ ಇವು. ಪೂರಾ ಇಲ್ಲಿಂದ ಅಲ್ಲಿ ತನಕ ಐತಿ ಬ್ಯಾಟ್ರಿ. ಇದು ಕ್ಯಾಬಿನ್ ಮ್ಯಾಲೆ ಎಬ್ಸೋದು, ಇದು ಇದರಿಂದ ಕ್ಯಾಬಿನ್ ಮ್ಯಾಲೆ ಬರ್ತೈತಿ. ಇದು ಜಗ್ಗಿದ್ರ ಇದು ಓಪನ್ ಆಗ್ತೈತಿ ಇಲ್ಲಿ. ಇದ್ರೊಳಗ ಜಾಕ್, ಟಾಮಿ ಎಲ್ಲ ಇಡ್ಬೋದು. ಹಿಂಗ ಸಿಸ್ಟಮ್ ಐತಿ ಇದು ಗಾಡಿ. ಇಲ್ಲಿ ಇದು ಜಗ್ಗಿದ್ರ ಇದು ಓಪನ್ ಆಗ್ತೈತಿ. ಪೂರಾ ಒಂದ್ ಖಾನೆ ಆಗ್ಬಿಟ್ಟೈತಿ ಇದು. ಟ್ರಕ್ಕಿನ ಸಿಸ್ಟಮ್ ಭಾಳ ಅದಾವ, ಆದ್ರೆ ನಮಗ್ ಗೊತ್ತಿಲ್ಲ ಇನ್ನ ಏನೇನ್ ಅದಾವ. ಇದು ಮುಂದ್ ಗೊತ್ತಾಗ್ತೈತಿ ಎಲ್ಲ. ನಾವು ಟ್ರ್ಯಾಕ್ಟರ್ ಹೊಡೆದವ್ರು ಇವತ್ತು ಟ್ರಕ್ಕಿಗೆ ಹತ್ತಾಕತ್ತೇವು. ಟಾಕಿನ ಇಟ್ಟು ದೊಡ್ಡದೈತಿ ಡೀಸೆಲ್ದು. ಎಷ್ಟು ಲೀಟರ್ ಹಿಡಿಬೋದು ಅದು ಡೀಸೆಲ್ ಕೇಳೋನ್ ತಡ್ರಿ. ಆ ಟಾಕಿ ಡೀಸೆಲ್ ಎಷ್ಟು ಲೀಟರ್ ಡೀಸೆಲ್ ಎಷ್ಟು ಹಿಡಿತೈತಿ ಟಾಕಿ? ಮೂರ್ನೂರು ಲೀಟ್ರ್, ಮೂರ್ನೂರು ಲೀಟ್ರ್ ಹಿಡಿತೈತಿ ಅದು. ನಮ್ಮ ಟ್ರ್ಯಾಕ್ಟರ್ಗೆ ಎಲ್ಲ ಕೂಡಿ ಐವತ್ತು ಲೀಟ್ರ್ ಹಿಡಿತೈತಿ. ಇದು ಮೂರ್ನೂರು ಲೀಟ್ರ್. ನಮ್ಮ ಟ್ರ್ಯಾಕ್ಟರ್ಗೆ ಆರು ಸಲ ಫುಲ್ ಮಾಡಿಸ್ಬೇಕು, ಒಂದು ಒಂದು ಸಲ ಫುಲ್ ಆಗ್ತದೆ. ನೋಡೋಣ, ಟ್ರಕ್ಕಿಂದ ಎಲ್ಲ ಸಿಸ್ಟಮ್ ಗೊತ್ತಾಗ್ತದೆ ನಮ್ಮದು. ಹತ್ತೊಂದು ಟ್ರ್ಯಾಕ್ಟರ್ ಕಾಣಿಸ್ತದೆ ಎಲ್ಲ ಮಿಲ್ಲರ್. ಎಲ್ಲಿಂದ ಎಷ್ಟು ಕಿಲೋಮೀಟರ್ ಐತಿ ಕೊಲ್ಹಾಪುರ?
ಇಲ್ಲಂದ್ರ ಒಂದ್ನೂರ ಅರವತ್ತು ಕಿಲೋಮೀಟರ್.
ಒಂದೂರ ಅರವತ್ತು ಕಿಲೋಮೀಟ್ರ್.
ರೂಟ ರೂಟ್ ಯಾವ್ದು ಇದು?
ಇದು ರೂಟ್ ಇದು ಘಟಪ್ರಭಾ ಐತೆ. ಘಟಪ್ರಭಾದಿಂದ ಚಿಕ್ಕೋಡಿ ರೋಡ್.
ಹಾಂ.
ಚಿಕ್ಕೋಡಿ ರೋಡ್ಲಿಂದ್ರ ನಾವು ರೈಟಿಗೆ ಹೊಡಿದ್ವಿ ಅಂದ್ರೆ ಈಗ ಕಬ್ಬೂರ್ ರೋಡಿಗೆ ಹೋಗ್ತೇವೆ ನಾವು.
ಕಬ್ ಹ್ಮ್
ಚಿಕ್ಕೋಡಿ ರೋಡ್, ಕಬ್ಬೂರ್ ರೋಡ್.
ಘಟಪ್ರಭಾಲಿಂದ ಇಲ್ಲಿಂದ ರೈಟ್ ತಗೋಬೇಕು. ಇದು ಯಾವ cross?
Sedan cross.
Sedan cross.
ಹಾಂ,
ಹದಿನಾರು ಟೈರ್ ತಗೊಂಡ್ ಗಾಡಿ ಹೊಡಿಬೇಕಂದ್ರ ನಾವೆಲ್ಲ ಕೂಡ ನಾಲ್ಕು ಟೈರ್ ಗಾಡಿ ಹೊಡೆದವ್ರು. ಎಲ್ಲ ಇದು ತಿಳ್ಕೊಬೇಕಂದ್ರ ಭಾಳ ಐತಿ ನೋಡ್ರಿ. ನಾವ್ ಎರಡು ದಿವ್ಸದಾಗ ಕಲ್ತೇವ್ ಗಾಡಿ.
ಭಾಳ ಇಲ್ಲ, ನಾಲ್ಕು ದಿನ, ನಾಲ್ಕು ದಿನ, ನಾಲ್ಕು ದಿನ.
ನಾಲ್ಕು ದಿನ ನಾಲ್ಕು ದಿನ ಅಂತ ಹೇಳ್ತಾರ ಅವ್ರು. ಇವ್ರು ನಮ್ಮ ಮಾವ ಅರ್ಬಾದ್ ಅಂತೇಳಿ, ಬ್ಯಾರೆ ಯಾರೋ ಹೊರಗಿನವ್ರು ಅದಾರು. ಇದು ಯಾವ ರೂಟ್ ಇದು?
ಇದು ಶಿಡಾನ್ ಕ್ರಾಸ್ ಟು ಕಬ್ಬೂರ್ ರೋಡ್ ಇದು.
ಕಬ್ಬೂರ್ ರೋಡ್. ಇದು ಕಬ್ಬೂರ್ ರೋಡ್ ಇದು.
ಏನು ಮೊದಲ ಬಂದಿಲ್ಲ ನಮ್ದು ದನವ್ರ ಮ್ಯಾಗ ಖಾಲಿ ಆಗಲಿ ತಿಳಿದಂಕ್ರೆ. ಹಾಂ, ಒಂದು ಹೆಂಗಾರು ಮಾಡಿ ಒಟ್ಟು ಖಾಲಿ.
ಕಬ್ಬಿನ ಗಾಡಿಯವ್ರು ಅಂದ್ರೆ ಒಟ್ಟು ಸೈಡ ಕೊಡಂಗಿಲ್ಲ. ಅವ್ರ ಪಾಲಿಗೆ ಅವ್ರು ಹೋಗ್ತಿರ್ತಾರ, ಸೈಡ ಕೊಡಂಗಿಲ್ಲ ಒಟ್ಟು.
ಕಬ್ಬು ಆಗಿರ್ತಾವ, ಕಂಡಿ ಬೆಳೆದಂಗೆ ಕಬ್ಬು ಬೆಳೆದಿರ್ತಾವ ಗಾಡ್ಯಾಗ.
ಅಲ್ಲ, ಸಿಂಗಲ್ ರೋಡ್ ಐತಿ ಇದು. ಇದು ಆಗಲೇ ಇರ್ಬೋದು ಗಾಡಿ.
ಇದು ಎಂಟು ಫುಟ್ ಐತೆ.
ಎಂಟು ಫೂಟ್ ಎಲ್ಲ ಕೂಡಿ ಇಪ್ಪತ್ತು ಫೂಟ್ ರೋಡ್ ಐತಿ ಇದು. ಕಬ್ಬಿನ ಗಾಡಿಯವ್ರು ಹೋಗ್ತಾರ ಅರ್ಧ ದಾರಿ. ಓಲ್ಟೆ ಹೊಡಿಬೇಕಂದ್ರ ಒಂದೊಂದ್ ತಾಸು ಹಿಂದೆ ಇರ್ಬೇಕು ಅವ್ರದ್ದು. ಇದು ಈಗ ಬೆಲ್ಲದ ಬಾಗೇವಾಡಿ ದಾಟಿ ಈಗ ನೆಕ್ಸ್ಟ್ ಯಾವ ಊರು ಬರ್ತೈತಿ ಮುಂದೆ?
ಕಬ್ಬೂರ.
ಕಬ್ಬೂರ್ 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 ಟಚ್ ಆಗ್ತದೆ ಈಗ. ಇದು ಕಬ್ಬೂರ್ ಇದು.
ಈಗ ಚಿಕ್ಕೋಡಿ ಊರಾಗ ಎಂಟ್ರ್ ಆದೇವ್ ನಾವು. ಎಷ್ಟು ಮಂದಿ ಚಿಕ್ಕೋಡ್ಲಿಂದ ವಿಡಿಯೋ ನೋಡ್ತೀರಿ ಅವ್ರೆಲ್ಲ ಕಮೆಂಟ್ ಮಾಡ್ರಿ.
ಚಿಕ್ಕೋಡಿ ಕೋಟೆ.
ಚಿಕ್ಕೋಡಿ ಕೋರ್ಟ್ ಇದು, ತಾಲೂಕು ಆಡಳಿತ ಸೌದಿ ಚಿಕ್ಕೋಡಿ. ಕಬ್ಬಿನ ಗಾಡಿ ಅವ್ರು ನೀವು ಹಾರ್ನ ಹೊಡ್ರಿ, ಏನ್ ಬೇಕಾ ಹೊಡ್ರಿ, ಸೈಡ ಕೊಡಂಗಿಲ್ಲ ಅವ್ರು ಒಟ್ಟು. ಇದು ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಐತೆ, ನ್ಯೂ ಲ್ಯಾಂಡ್. ಚಿಕ್ಕೋಡಿ ಕ್ರಾಸ್ ಇದು ಮೇನ್ ಪಾಯಿಂಟ್. ಈಗ ಚಿಂಚಣಿ ಟೋಲ್ ನಾಕ, ಇದು ಎರಡನೇ ಟೋಲ್ ನಾಕ ನಮ್ಗೆ ಹತ್ತಿದ್ದು. ಇನ್ನ ಎಷ್ಟು ಟೋಲ್ ನಾಕ ಹತ್ತಾವ ಅದನ್ನೂ ಹೇಳ್ತೇನೆ ನಿಮ್ಗೆಲ್ಲ.
ಮುಂದೆ ಯಾವ ಹತ್ತಂಗಿಲ್ಲ ಮುಂದೆ.
ಮುಂದೆ ಯಾವ ಇಲ್ಲ.
ಮುಂದೆ ಬಾರ್ಡರ್ ಕಟ್ಟಾತೈತಿ.
ಹಾ,
ಬಾರ್ಡರ್ ಕಟ್ಟೋದಂದ್ರೆ ಒಂದು ಟೋಲ್, ಒಂದು ಎರಡು ಅಂತ.
ಇದು ಚಿಂಚಣಿ ಟೋಲ್ ನಾಕ. ನಮ್ ತಂದ್ರು ಫಾಸ್ಟೇಜ್ ಐತಿ. ಎತ್ತ ಯವ್ವ, ಲೋಡ್ ಗಾಡಿ ಒಂದ್ಸಲ ಮೌಸಮ್ ಕಮ್ಮಿ ಆತಂದ್ರ ಜಲ್ದಿ ಪಿಕಪ್ ಇಡಂಗಿಲ್ಲ. ಇದು ಎಷ್ಟು ಟನ್ ಲೋಡ್ ಐತಿ ಅಂದ್ರೆ ನಾವು?
ಮೂವತ್ತಾರು ಟನ್ ಐತ್ರಿ.
ಮೂವತ್ತಾರು ಟನ್, ಮೂವತ್ತಾರು ಟನ್ ಸಿಮೆಂಟ್.
ಈಗ ನಿಪ್ಪಾಣಿ ಟಚ್ ಆಗ್ಯಾವ ನಾವು. ಇದು ನಿಪ್ಪಾಣಿ ಬಸ್ ಸ್ಟ್ಯಾಂಡ್ ಇದು. ಈಗ ನಿಪ್ಪಾಣಿಗೆ ಬಂದು ಟಚ್ ಆಗ್ಯಾವು. ಕಬ್ಬಿನ ಗಾಡಿ ಕಿರಿಕಿರಿ ಅಲ್ಲಿಂತ ಸಾಕ್ ಸಾಕಾಗೈತೆ ನಮ್ಗಂತ್ರ. ಅಷ್ಟು ಕಿರಿಕಿರಿ ಐತಿ ಕಬ್ಬಿನ ಗಾಡಿ ಅವ್ರದ್ದು. ಸೈಡ್ ಕೊಡಂಗಿಲ್ಲ, ಸೈಡ್ ಸರಂಗಿಲ್ಲ, ಏನಿಲ್ಲ. ನಾವ ತಳಗಿಳಿಸಿ ಹೋಗ್ಬೇಕು ಗಾಡಿ. ಈಗ ಬರೋಬ್ಬರಿ ಒಂದು ಹತ್ತು ನಿಮಿಷ ಆತ ನಾವು ನಿಂತು.
ಹಾ,
ಇದು ನಿಪ್ಪಾಣಿ ಬಸ್ ಸ್ಟ್ಯಾಂಡ್ ಇದು. ಅವ ಏನು ಮಾಡಾಕತ್ತಾನೋ ಏನೂ ಗೊತ್ತಿಲ್ಲ. ಹತ್ತು ನಿಮಿಷ ಆತ ಅವ ನಿಂತು. ಈಗ ಬಿಟ್ಟ ಅವ ಗಾಡಿ. ಮತ್ತೆ ಹಿಂದೆ ಬರ್ತಾನ, ಮತ್ತೆ ಮುಂದೆ ಬಿಡ್ತಾನ.
ಹಿಂಗ್ ಜಟಕ ಕೊಡಂಗಿಲ್ಲ ನೋಡಿ ಅದಕ್ಕೆ.
ಹಾಂ,
ಜಟಕ ಬಿಟ್ಲ
ಈ ಗಾಡಿ ಹಂಗೆ ಜಟ ಕೊಡಂಗಿಲ್ಲ.
ಒಂಟೆ ಸಣ್ಣ ಬಿಡೋದು.
ಹಾಂ,
ಆಗ ಇಲ್ಲಿ ಒಂಟೆ ಅವ ನಿನ್ ಕಾಣಂಗಿಲ್ಲ. ಅಲ್ಲಿ ಐತ್ ನೋಡಿ ತಲೆ ಮೇಲೆ ಮಿರರ್.
ಇದು
ಹಾ, ಆ ಮಿರರ್ ಮೇಲೆ ಬೋರ್ಡ್ ಕಾಣ.
ಇದು ಒಂದೊಂದು ಟ್ರಕ್ಕಿಗೆ ಇಟ್ಟು ಮಿರರ್ ಕೊಟ್ರ ಅಂದ್ರ ಟ್ರಾಫಿಕ್ ಪೊಲೀಸರು ಅದಾರ ಇಲ್ಲಿ.
ಟ್ರಾಫಿಕ್ ಪೊಲೀಸರು. ಈಗ ನನ್ನ ನೋಡಿ ಬೈಕ್
ಇಲ್ಲಿ ಮಿಲ್ಲರ್ ಇಲ್ಲಿ ತಳ ಕಾಣ್ಸಾಕ, ಇದು ಹಿಂದ್ ಕಾಣ್ಸಾಕ, ಇಲ್ಲಿ ಒಂದ್ ಐತಿ ಅದು ಮುಂದ್ ತಳಗಿನ ಕಾಣ್ಸಾಕ. ಇದು ಟ್ರಕ್ ಅಂದ್ರ ಎಂಟು ಫೂಟ್ ದೂರ ಕೂತಿರ್ತಾನ, ಎಂಟು ಫೂಟ್ ಜಜ್ಮೆಂಟ್ ಬೇಕು. ಅದಕ್ಕ ಇಟ್ಟು ಮಿರರ್ ಇರ್ತಾವ ಗಾಡಿ. ಇದು ಇನ್ನ ಮಹಾರಾಷ್ಟ್ರ ಬೌಂಡ್ರಿ ಟಚ್ ಆಗಿಲ್ಲ ನಾವು.
ಇನ್ನ ಇಲ್ಲ ಮಾಮ, ಕುಂದ್ರೈತಿ ಇನ್ನೂ ಒಂದ್ ಎರಡು ಕಿಲೋಮೀಟರ್.
ಇನ್ನ ಎರಡು ಕಿಲೋಮೀಟರ್ ಹೋದ್ರ ಮಹಾರಾಷ್ಟ್ರ ಬೌಂಡ್ರಿ ಟಚ್ ಆಗ್ತೇವೆ.
ಈಗ ನಾವೀಗ ಹೊಳಿ ನಿಂತೇಳಿ ಬ್ರಿಡ್ಜಿಗೆ.
ಹಾ
ಅದು ಈಗ ಒಂದ್ ಕಿಲೋಮೀಟರ್ ಮಟ್ಟ, ಒಂದ್ ಕಿಲೋಮೀಟರ್ ಆಗಿನ ಮಹಾರಾಷ್ಟ್ರ ಬಂಡ್ರಿ ಚಲೋ.
ಹ್ಮ್ ಈಗ
ಮುಷ್ಟಾವ ಇದೆ, ಮುಷ್ಟಾವನೆ ಬಿರ್ಯಾನಿ ಹೋಯ್ತಲ್ಲ, ಆ ಕಡೆಯಿಂದ ಮಹಾರಾಷ್ಟ್ರ ಚಲೋ.
ಇನ್ನ ನಾವು Karnataka ದಾಗ ಅದೇವು. ಈಗ ಟೈಮ್ ಎರಡಾಗ ಒಂದೈತಿ. ಅಲ್ಲಿ ಮುಂದ ಸ್ವಲ್ಪ ಊಟ ಗೀಟ ತಗೊಂಡ್ ಮಹಾರಾಷ್ಟ್ರ ಬೌಂಡ್ರಿ ಟಚ್ ಆಗ್ಬಿಡೋದು Karnataka ದಾಟಿ. ಈಗ ಮಹಾರಾಷ್ಟ್ರಕ್ಕೆ ಎಂಟರ್ ಆಗ್ಯಾವ ನಾವು. ಎಂಟರ್ ಆಗ್ಯಾವಲ್ಲ ಮಹಾರಾಷ್ಟ್ರದಾಗ ಫಸ್ಟ್ ಟೋಲ್ ಇದು, ಮಿನಿ ಟೋಲ್. ಊರು ಯಾವ್ದು ಗೊತ್ತಿಲ್ಲ, ಮುಂದ್ ಊರ್ ಐತಿ.
ಏ
ಸನಿ ಅಂದ್ರೆ ಯಾವ ಊರಿಲ್ಲ,
ಮಿನಿ ಟೋಲ್ ಅಂತ
ಅದೇ mini toll.
Maharashtra enter ಆಗಿವೆ, ಮಿನಿ ಟೋಲ್ ಫಸ್ಟ್ ಅಂತ. ಹೌದು.
First Maharashtra enter ಆದ್ಮೇಲೆ ಇದು ಫಸ್ಟ್, ನಿಪ್ಪಾಣಿ ದಾಟಿದ ಮೇಲೆ ಫಸ್ಟ್ ಟೋಲ್ ಇದು. ಮಹಾರಾಷ್ಟ್ರ ಬಸ್ ಅದು ನೋಡ್ಬೋದು ಇಲ್ಲಿ. ಈಗ ಮಹಾರಾಷ್ಟ್ರದಾಗ ಅದೇ ನಾವು. ಮುಂಜಾನೆ ನಾಷ್ಟ Karnataka, ಮಧ್ಯಾಹ್ನಕ್ಕೆ ಊಟ ಮಹಾರಾಷ್ಟ್ರದಾಗ. ಹಿಂಗೆ ನಮ್ಮ ಡ್ರೈವರ್ಗಳ ಜೀವನ.
ಇಲ್ಲಿ ನಿಪ್ಪಾಣಿ ದಾಟಿ ಟೋಲ್ ನಾಕ ಮುಂದೆ ಬಂದೆವು. ಟೈರ್ ಅದು ಎಲ್ಲ ಗರಂ ಆಗ್ಯಾವ. ಹೊಗಿ ಹೊಗಿ ನೋಡ್ಬೋದು ನೀವು ಇಲ್ಲಿ. ಹೊಗಿ ಬರೋ ನಮೂನಿ ಗರಂ ಆಗ್ಯಾವ. ಟೈರ್ ಪೂರಾ ಹೀಟ್ ಆಗ್ಯಾವ. ಸುಮ್ ಇಲ್ಲಿ ಒಂದ್ ಒಂದ್ ವಡಾಪಾವ್ ತಿಂದು ನಮ್ಮ ಪಯಣ ಸ್ಟಾರ್ಟ್ ಮಾಡೋದು ಮತ್ತೆ. ಈಗ ನಿಪ್ ಮಹಾರಾಷ್ಟ್ರದಾಗ ಎಂಟ್ರಿ. ಮುಂಜಾನೆ ನಾಷ್ಟಾ Karnataka, ಮಧ್ಯಾಹ್ನಕ್ಕೆ ಊಟ ಮಹಾರಾಷ್ಟ್ರದಾಗ. ಹಿಂಗೆ ನಮ್ಮ ಡ್ರೈವರ್ಗಳ ಜೀವನ. ಈಗ ಇಲ್ಲೇ ಒಂದು ಗಾಡಿ ಐತಿ, ಸ್ವಲ್ಪ ಏನಾರ ಹೊಟ್ಟಿಗೆ ಬಸ್ತಾನೆ ಮಾಡ್ಕೊಂಡು ಮತ್ತೆ ಜಾಗ ಖಾಲಿ ಮಾಡ್ಬಿಡೋದು ಇಲ್ಲಿ. ಎರಡು ವಡಾಪಾವ್ ತೊಗೊಂಡೆವು. ಈಗ ಇದು ತಿಂದು ಹೋಗ್ಬೇಕು, ಯಾಕಂದ್ರೆ ಅಲ್ಲಿ ಲೋಡಿ ಲೋಡಿನ ಪಾಯಿಂಟಿಗೆ ಜಲ್ದಿ ಹೋಗ್ಬೇಕು. ಲೇಟ್ ಆತಂದ್ರ ಮತ್ತೆ ಇವತ್ತು ರಾತ್ರಿ ಬರ್ತನ ಅಲ್ಲಿ ನಿಂದಿರ್ಬೇಕಾಗ್ತೈತಿ. ಅದಕ್ಕೆ ಗಾಡ್ಯಾಗ ಕೂತ ತಿನ್ಕೋತ ಹೋಗ್ಬಿಡ್ತೀವಿ ಹಂಗೆ. ಇಲ್ಲಿ ಐಟೋ ಆಫೀಸ್ ಇರ್ತಾರ. ನೀವು ಎಲ್ಲರ ನಿಮ್ಮ ಲಿಮಿಟ್ಗಿಂತ ಒಂದು ಐವತ್ತು ಕಿಲೋ ಜಾಸ್ತಿ ಹಾಕೊಂಬಂದ್ರ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ದಂಡ ಹಾಕ್ತಾರೆ ನಿಮ್ಗೆ. ನೀವು ಎಲ್ಲರ ಆ ಕಡೆ ಆ ರೂಟಿಗೆ ಹೊಡೆದಂಗೆ ಇದು ನಿಪ್ಪಾಣಿ ರೂಟ್.
ಈಗ ಚಾಲೂ ಮಾಡಿ ಒಂದ್ ತಿಂಗಳ ಆಗುತ್ತೆ.
ಹಾ, ಈಗ ಚಾಲು ಮಾಡಿ ಒಂದ್ ತಿಂಗಳ ಆತು.
ಈ ಕನ್ನಡ
ಐವತ್ತು ಕಿಲೋ ಅಲ್ಲ, ಮೂವತ್ತು ಕಿಲೋ ಜಾಸ್ತಿ ಇತ್ತಂದ್ರ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ದಂಡ ಹಾಕ್ತಾರ ಈ ರೂಟಿಗೆ.
ಪಾಸಿಂಗ್ ಟನೇಜ್ ಐತೆ ಅಟ್ಟ ಹಾಕೊಂಬರ್ತಾರೆ.
ಹಾ, ಪಾಸಿಂಗ್ ಟನೇಜ್ ಎಟ್ ಇರ್ತೈತಿ ಅಟ್ಟ ಇರ್ಬೇಕು ಲೋಡ್. ಕಾಟ ಮಾಡಿಸಿ ದಂಡ ಹಾಕ್ತಾರ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರ ಅರ್ಧ ತಾಸ ಆತ್ ಈಗ ಪಾಳೆ ಹಚ್ಚಿ. ಈಗ ಬತ್ ನಮ್ಮ ಪಾಳೆ. ಆಗ ಎಲ್ಲಾ ಇದಕ್ಕ ಏರ್ ಬ್ರಿಡ್ಜ್ ಕಾಟ ಅದಾವ. ನಿಮ್ ಪಾಸಿಂಗ್ ಟನೇಜ್ ಎಟ್ ಇರ್ತೈತಿ ಅಟ್ಟ ಲೋಡ್ ಇರ್ಬೇಕು. ಒಂದ್ ಐವತ್ ಕಿಲೋ ಜಾಸ್ತಿ ಬತ್ತಂದ್ರ ಸೀದಾ ನಲ್ವತ್ ಸಾವಿರ ರೂಪಾಯಿ ದಂಡ. ಏನ್ ಕೇಳಂಗೂ ಇಲ್ಲ, ಏನೂ ಇಲ್ಲ, ಸೀದಾ ಫೈನ್. ಎಲ್ಲದಕ್ಕೂ ಕಾಟ ಅದಾವ. ಟೋಲ್ ನಾಕಾನು ಐತಿ, ಏರ್ ಬ್ರಿಡ್ಜ್ ಕಾಟಾನು ಐತಿ. ಈಗ ನಮ್ದು ಬತ್ತ ಕಾಟದ ಮೇಲೆ. ಅಲ್ಲಿ ನಮ್ಮ ಗಾಡಿ ನಂಬರ್ ಎಲ್ಲ ಬರ್ತೈತಿ, ಆದ್ರೆ ಮೊಬೈಲ್ದಾಗ ಕಾಣಿಸಲ್ಲ ಅಟ್ಟ. ವಿಡಿಯೋದಾಗ ಕಾಣಿಸಂಗಿಲ್ಲ ನೋಡ್ಯಾರ ಒಟ್ಟು.
ಅದ ಇಲ್ಲಿ ಕಡ ಬರ್ತದೆ.
ಅದ ಇಲ್ಲಿ ಕಾಟ, ನಿಮ್ ಗಾಡಿ ಎಟ್ ಇರ್ತೈತಿ ಅಟ್ ಕಾಟ ಬರ್ತೈತಿ ಇಲ್ಲಿ.
ನಲ್ವತ್ತೊಂಬತ್ತು ಐದ್ನೂರ ಬತ್ತು ನಮ್
ಹಾಂ,
ನಲ್ವತ್ತೊಂಬತ್ತು ಟನ್ ಐದ್ನೂರು ಕಿಲೋ.
ಇದು ನಮ್ಮ ಗಾಡಿ ಪಾಸ್ ಆತು. ಎಲ್ಲರೂ ನಮ್ದು ಲಿಮಿಟ್.
Karnataka Karnataka ಗಾಡಿ ಇದ್ದು ಇದು ಬಂದ್ ಕೆಜಿ ಎಂಟ್ರಿ ಕೊಟ್ಟು ಹೋಗ್ಬೇಕು.
ಹಾಂ,
ಮಹಾರಾಷ್ಟ್ರ ಗಾಡಿ ಇದ್ದು ಸುಮ್ಮ ಹೋಗ್ಬೇಕು. ಅಲ್ಲಿ ಮುಂದೆ ಐತೆ ಆಫೀಸ್,
ನಮ್ದು ಈಗ ಮಹಾರಾಷ್ಟ್ರ ಪಾಸಿಂಗ್ ಐತಿ, ನಮ್ ಸುಮ್ಮ ಹೋಗೋದು ಗಾಡಿ. Karnataka ಪಾಸಿಂಗ್ ಆದ್ರೆ ಇಲ್ಲಿ ಎಂಟ್ರಿ ಮಾಡಿಸ್ಬೇಕು, ಮತ್ತೆ ರೊಕ್ಕ ಕೊಡ್ಬೇಕು ಇಲ್ಲಿ ಎಕ್ಸ್ಟ್ರಾ.
ಅಲ್ಲಿ ತೋರಿಸಲ್ಲಿ, ಅಲ್ಲಿ ಅಲ್ಲಿ ಮುಂದೆ ಕಾಣ್ತದೆ ಆಫೀಸ, ಅಲ್ಲಿ
ಇಲ್ಲಿ Karnataka ಗಾಡಿ ಆಗಲಿ ಯಾವ್ದೇ ಗಾಡಿ ಆಗಲಿ ಎಂಟ್ರಿ ಮಾಡಿಸ್ಬೇಕು ಇಲ್ಲಿ. ಈಗ ನಮ್ದು ಮಹಾರಾಷ್ಟ್ರ ಪಾಸಿಂಗ್ ಐತಿ, ನಮ್ದು ಹೋಗೋದು ಅಷ್ಟೇ ಇಲ್ಲಿ. ಇಲ್ಲಿಂದ ಬಂದು ಇಲ್ಲಿಂದ ಹೋಗ್ಬಿಡುದು. ಕಾರ್ ಅದು ಆದ್ರೆ ಸುಮ್ಮ ಹೋಗೋದು ಒಂದವ್ರ ಕೆಲಸ. ನಮ್ಮ ಟ್ರಕ್ಗಳಿಗಟ್ಟ ಹಿಂಗ ಎಕ್ಸ್ಟ್ರಾ ಟ್ರಾರ್ನ. ಇದು ಸೀದಾ ಕೋಲಾಪುರ ರೂಟ ಇದು.
ಕೋಲ್ಹಾಪುರ.
ಇದು ಸೀದಾ ಕೋಲಾಪುರ ರೂಟ್ ಈಗ.
ಹೌದಾ? ಹಾ, ನಮ್ಮನೆ ಆರ್ನ ಹೊಡಿ.
ಈಗ ಕೋಲಾಪುರ ಸೀದಾ ಹೋದ್ರೆ ಪುಣೆ ರೋಡ್.
ಕೊಲ್ಹಾಪುರಕ್ಕೆ ಹೋಗೋದು ಈಗ, ಒಳಗೆ ಹೊಡಿ.
ಹಾ, ಈ ಕಡೆ ಲೆಫ್ಟಿಗೆ ಹೊಡೆದ ಸೀದಾ ಕೋಲಾಪುರ್. ಇದು ಪುಣೆ ರೋಡ್ ಇದೆ, ಪುಣೆ ರೋಡ್
ಪುಣೆ ಹೊಡಿ, ಪುಣೆ ಹೊಡಿ.
ಇಲ್ಲ, ಇದು ಸೀದಾ ಪುಣೆ ಹೋಗೋ ರೋಡ್ ಇಲ್ಲ ಇದು?
ಹಾ, ಪುಣೆ ರೋಡ್, ಬಾಂಬೆ ಪುಣೆ.
ಹಾ, ಇದು ಕೋಲಾಪುರ ರೋಡ್ ನಮ್ದು. ಇದು ಕೋಲಾಪುರ ಎಂಟ್ರೆನ್ಸ್ ಸ್ಟಾರ್ಟ್ ಈಗ ಇಲ್ಲಿಂದ.
ಬಾಂಬೆ ಟೋಲ್ ಬರ್ತದ. ಟೋಲ್ ನಾ ಚಾಲು ಆಗಿಲ್ಲ.
ಇದು ಟೋಲ್.
ಬಾಂಬೆ ಟೋಲ್
ಇದು ಕೋಲಾಪುರ ಸ್ಟಾರ್ಟಿಂಗ್ ಒಂದು ಟೋಲ್ ಐತಿ, ಅದು ಸ್ಟಾರ್ಟ್ ಇಲ್ಲ, ಬಂದ್ ಐತಿ, ಬಂದ್ ಆಗಿದ್ ಟೋಲ್ ಐತಿ.
ಗುಡ್ಡೆ.
Welcome to Kolhapur.
ಹೌದಾ?
ಹಂಗ ಹಿಂಗ್ ಮಾಡಿ ಒಟ್ಟ ನಮ್ಮ ಪಾಯಿಂಟಿಗೆ ಬಂದೆವು.
ಮಾಡುವ.
ಇದೇ ನಮ್ಮ ಪಾಯಿಂಟ್ ಸಿಮೆಂಟ್ ಖಾಲಿ ಮಾಡೋದು. ಆಲ್ರೆಡಿ ಮೂರು ಗಾಡಿ ಇರ್ತಾವ ಇಲ್ಲಿ, ಎಲ್ಲ ಖಾಲಿ ಆಗಿ ನಿಂತಾವ ಈಗ ನಮ್ದೇ. ಈಗ ಇನ್ನೊಂದು ಗಾಡಿ ಐತಿ ಲೋಡ್ ಆಗಿದ್ದು.
ಒಳಗೆ ಹಾಕ್ಯಾನಪ್ಪ ನಮ್ಮ ಗಾಡಿ ಮುಂದೆ
ಆ ಗಾಡಿ ತೆಗಿಬೇಕು.
ಆ ಗಾಡಿ ಮುಂದೆ ಹಚ್ತೀನಿ ಸ್ವಲ್ಪ.
ಕೋಲಾಪುರ್ ಎಷ್ಟು ಟೈಮ್? ನಾಲ್ಕು ಆಗಾಕಿನ ಎಂಟು ನಿಮಿಷ ಐತಿ. ಎರಡೂವರೆ ತಾಸ್ದಾಗ ಅಲ್ಲಿಂದ ಇಲ್ಲಿಗೆ ಬಂದೆವು. ಈಗ ಆ ಗಾಡಿಗೆ ಒಂದು ಐವತ್ತು ಪ್ಯಾಕೆಟ್ ಹಾಕಿ ಆಮೇಲೆ ಗೋಡನ್ಗೆ ಇಳಿಸ್ಬಿಡ್ತಾರೆ ಪೂರ. ಅಲ್ಲಿ ಖಾಲಿ ಆತಂದ್ರೆ ಸೀದಾ ನೆಕ್ಸ್ಟ್ ಪಾಯಿಂಟ್. ನಮ್ಮ ಗಾಡಿ ಅಂತೂ ಖಾಲಿ ಆತ. ಈ ವಿಡಿಯೋದಾಗ ಇಷ್ಟ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಟಾಟಾ, ಬಾಯ್ ಬಾಯ್.